ಎಲ್ಲಿ? ಬಡ್ಲ ಬಡ್ಲ ಬಡ್ಲಾಳ.
ಬಂದು ಅದನ್ನೇ ವಿಜುವಲ್ ತೊಗೋತದೆ ಸರ್. ಹಾಂ ಸರ್, ಸರಿ ಸರ್, ಸರಿ ಸರ್. ಸರ ಸರ, ಇದು ಅರ್ಸಾಕತ್ತಾರ ಸರ್ ಎಲ್ಲ. ಇದು ಚಿಟ್ ಚಾಟ್ ಮಾಡತ್ತೀನಿ ಸರ್. ಹಾಕಿ ನೋಡಿ, ಇದು ಹಾಕಿ ನೋಡಿ ಸರ್, ಇದು ವಿಡಿಯೋ ಹಾಕಿ ನೋಡಿ. ಹಾಂ, ವಿಡಿಯೋ ಹಾಕಿ ನೋಡಿ ಸರ್.
ಬರೋ ಟೈಮ್ದಾಗ ಬಡಿಯಾಕತ್ತೀರಿ. ಬಡಿಯಾಕತ್ತಂದ್ರೆ ನಾವು ಓಡಿ ಅಂತ ಅಲ್ಲಿ ಓಡಿ ಹೋಗ್ಬಿಡ್ದ ಅಂತ ಒಂದು ಗಾಡಿಗೆ ಉರಿ ಹಚ್ಚಾರ್ರಿ. ಇಂಜನ್ ಅಂತ ಎಲ್ಲ ಸುಟ್ಟೋಗೈತ್ರಿ ನಮ್ದು.
ಎಷ್ಟು ಟನ್ ಕಬ್ಬಿತ್ರಿ?
20 ಟನ್ ಕಬ್ಬಿತ್ರಿ.
ಹಾಂ.
ಇಂಜನ್ ಅಂತ ಏನು ಉಳ್ದಿಲ್ಲ ಸರ್. ಹಂಗೆ ಓಡ್ಕೋತ ಹೋಗಂತ ನನಗೆ ಬಡ್ದಾರ, ಕಾಲು ಸಿಗ್ತೈತೆ.
ಯಾ.
ಯಾವ ಕಡೆಯಿಂದ ಬಂದ್ರಿ ರೈತರು?
ರೈತರು ಇಲ್ಲಿಂದ ಬಂದಿರಿ. ನಾ ಇಂಜನ್ ತಗೋಬಿಡ್ದ ಇಳಿಗುಡ್ದ ಬಡಿಯಾಕತ್ರಿ. ಅಟ್ರಾಗ ಕಸ್ಕೊಂಡು ಓಡಿ ಹೋದ್ರಿ.
ಎಷ್ಟು ಮಂದಿ ಇದ್ರಿ ಅಂದಾಜು?
ಅವರು ಒಂದು 8-10 ಮಂದಿ ಇದ್ದಾರೆ. ನಾವು ಒಬ್ಬ ಅಲ್ಲಿ ಹಿಂದೆ ಇದ್ದಾರ್ರಿ, ಮುಂದೆ ಓಡ್ಕೊತ ಬಂದವ್ರ ಅಷ್ಟು ಮಂದಿ.
7, 8, 10 ಮಂದಿ ಅಷ್ಟೇ ಇದ್ರು.
ಇಲ್ಲಿ ಫಸ್ಟ್ ಮುಂದೆ ಇದ್ದಾರ್ರಿ, ಆಯ್ತು ಹಿಂದಾಗಡೆ ಓಡ್ಕೊತ ಬಂದ್ರಿ.
ಜೋರ್ ಜೋರ್.
ಬಡಿಗುಡ್ದ ನಾನು ಮುಂದೆ ಹೋಗಿ ಸಿಕ್ಕ ಸಿಗಂತ ಅಲ್ಲಿ ಬಡಿಯಾಕತ್ರಿ ಸರ್.
ಏನ್ ಮಾಡಿದ್ರಿ ರೈತ ಇಲ್ಲಿ ಬಂದ ತಕ್ಷಣ ಏನ್ ಮಾಡಿದ್ರು?
ಏನಿಲ್ರಿ, ಅವ್ರು ದಣಿಗೆ ಮಾಡಾಕತ್ತಿದ್ರಿ. ಅಲ್ಲಿ ದಣಿಗೆ ಮಾಡೋದಂದ್ರೆ ಗಾಡಿ ಕಡೆ ಬರ್ತಾರಂತೆ, ಇಂಜನ್ ತೆಗಿಲಾಕ ಬಂದ್ರ ಅಷ್ಟ್ರೊಳಗೆ ಓಡ್ಕೊತ ಬಂದಾರ. ಹಿಂದೆ ಊರಿನ ಹಚ್ಕೊತ ಬಂದಾರ್ರಿ.
ಈಗ ನಿಮ್ಮ ಇಂಜನ್ ಕೂರಿ ಹಚ್ಬಿಟ್ರೇನು?
ಸುಟ್ಟೈತಿ ಸರ್ ನಮ್ಮ ಇಂಜನ್.
ಸರ್, ಇಲ್ಲಿ ಅನ್ನೋಕ ಅಲ್ಲಿ ಆ ಭಾಗಕ್ಕೂ ಉರಿ ಹಚ್ಚಿದ್ರಲ್ಲ, ಅಲ್ಲಿ ಯಾರಿದ್ರಿ?
ಇಲ್ಲಿ ಅಲ್ಲಿ ಸರ್, ಇಲ್ಲಿಂದ ಏಟ ಹಚ್ಕೊತ ಹೋಗಿ ಹೋದಾರ್ರಿ ಸರ್ ಅವ್ರು.
ಅಲ್ಲ,
ರೌಂಡಪ್ ಆಗಿಬಿಟ್ರಿ ಎಲ್ಲ ಕಡೆ.
ರೋಡಪ್ ಎಲ್ಲ ಕಡೆ ಸುಡಿದು ಎಲ್ಲ ಹಚ್ಕೊತ ಹೋಗಿದ್ದಾರೆ ಅವರು.
ಈ ಫ್ಯಾಕ್ಟ್ರಿ ಸಿಬ್ಬಂದಿ ಅವರು, ಸೆಕ್ಯೂರಿಟಿ ಯಾರು ಇದ್ದಿದ್ದಿಲ್ಲನ್ರಿ?
ಸೆಕ್ಯೂರಿಟಿ ಅದು ಆ ಕಡೆ ಅಲ್ಲಿ ಮುಂದಿದ್ದಾರೆ. ಅವ್ರು ಕಲ್ಲು ಹೋಗಿಲ್ಲಕತ್ತಾರೆ, ಕಲ್ಲು ಹೋಗಿಲ್ಲ ತಂದೆ ಎಲ್ಲ ಓಡಿ ಹೋಗ್ಯಾರ ಸರ್.
ಹಾಂ, ಅಲ್ಲ, ಇದು ಪರ್ಟಿಕ್ಯುಲರ್ ನಿಮ್ಗೆ ನೋಡಿದಾಗ ಯಾರು ಮಾಡ್ಯಾರ ಇದನ್ನ ಅಂತ ಅನ್ಸತ್ತೆ ನಿಮಗೆ?
ಮುಧೋಳ್ ರೈತ ಸಂಘ ರೀ.
ಹಾಂ ಸರ್, ಈಗ ಮುಂದೆ ಎಲ್ಲಿ ಹೊಂಟ್ರಿ ಸರ್?
ಈಗ ನಮ್ಮ ಎದ್ಕೆ ಹೋಗ್ತೀವಿ ನಾವು ಸಂಗೊಳ್ಳಿ ಸರ್ಕಲ್ ಮುಧೋಳಕ.
ಸರ್, ಇಲ್ಲಿ ಏನೇನು ಆತು ಸರ್ ಈಗ?
ಇಲ್ಲಿ ನಾವೆಲ್ಲ ಏನು ಹಿಂದಿನ ಬಾಕಿಗಳು ಚುಕ್ತಾ ಮಾಡ್ಬೇಕು, ರೇಟ್ ಚಾಲೂ ಮಾಡ್ಬೇಕಂತ ನಾವು ಮಾತಾಡಕ್ ಬಂದಿದ್ದೀವಿ. ಅವರೆಲ್ಲ ಗುಂಡಾಗಿಗಳು ಮಂದಿನ ತರಿಸಿ ಅಲ್ಲಿ ನಮ್ಗಿಂತ ಗಡಬಡ ಮಾಡಿ ಆ ಟಾಟಾಗಳು ಬೆಂಕಿ ಹಚ್ಚೋದು, ಮಂದಿ ಕಲ್ಲು ಎಸೆದು, ಅಲ್ಲಿ ಸೈಕಲ್ ಮೋಟರ್ಗಳು ಬೆಂಕಿ ಹಚ್ಚುವಂತ ಕಾರ್ಯಕ್ರಮ ಮಾಡಕತ್ತಾರ.
SP ಅವ್ರ ಮುಂದಿದ್ದಾಗ ಹೋಗದಾರ.
SP ಅವರ ಮುಂದದಾರ, ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಐತಿ. ನಾವೆಲ್ಲ ಕರಸ್ನಾಗ ಇದೀವಿ, ನಾವು ಹೋಗ್ಬಿಡ್ದ ಗಲಾಟೆ ಮಾಡ್ಸಾಕತ್ತಾರು. ಇದು ಒಳ್ಳೇದಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಈ ನಾಡಿನ ರೈತರಿಗೆ ಇಂಥ ಮೋಸ ಕೆಲಸ ಕಾರ್ಖಾನೆ ಮಾಲಕರು ಮಾಡಬಾರ್ದು.
ಸರ್ ತಡಿ ಸರ್, ಸ್ವಲ್ಪ ಇವು ಉಳ್ಕಿದಾರ ಲೋಗೋ ಇಲ್ಲ.
SP ಅವ್ರು ಮುಂದಾದಾರ.
ಅಂದ್ರೆ ರೈತರು ಯಾರು ಬೆಂಕಿ ಹಚ್ಚಿಲ್ಲ ಈಗ ಅಲ್ಲಿ ಒಳಗಡೆ?
ಇಲ್ಲ ಇಲ್ಲ ಇಲ್ಲ, ನಾವ್ ಹೋಗೇ ಇಲ್ಲ. ನೀವು ಕೇಳ್ರಿ, ನಾವ್ ಯಾರು ಹೋಗಿಲ್ಲ, ನಾವ್ ಯಾರು ಇನ್ನ ಹೋಗಕತ್ತೀವಿ. ಅಲ್ಲಿ ಕೆಲವು ಮಂದಿ ಸೇರಿಸಿ ಗಲಾಟೆ ಮಾಡ್ಸಾಕತ್ತಾರು, ಇದು ಮಾಡಬಾರ್ದು.
ಅಂದ್ರೆ ಕಾರ್ಖಾನೆಯವರೇ ಬೇರೆ.
ಕಾರ್ಖಾನೆಯವ್ರು ಮಾಡಕತ್ತಾರು.
ಕಾರ್ಖಾನೆ ಗುಂಡಾಗಿರಿ ಗುಂಡಾಗಿರಿ ಮನೆಯವ್ರನ್ನ ಕರ್ತಾರು.
ಮುಂದ ಇನ್ನೊಂದು.
ಈಗ ನಮ್ಮ ಜನ ಬಂದ ಇಲ್ಲಿ ನಿಂತಿತ್ತು, ಅಲ್ಲಿ ಪೊಲೀಸ್ ಗಾಡಿ ಅಡ್ಡ ಹಚ್ಚಿದ್ರು. ಪೊಲೀಸ್ ಗಾಡಿ ಈಚೆ ಕಡೆ ನಮ್ಮ ಜನ ನಿಂತಿತ್ತು, ಆಚೆ ಕಡೆ ಮಕ್ಕಳೆಲ್ಲ ಒಂದ್ 200 ಮಂದಿನ ಅವ್ರು ಕರೆಸಿ ನಿಂದಿಸಿದ್ರು. SP ಅವ್ರ ಮುಂದೆ ಇರಾಕಲೆ ಅವ್ರ ಕಲ್ ತಗೊಂಡೆಲ್ಲ ನಮ್ಮ ಮಂದಿಗೆ ಒಗದ್ರು. ಒಗದಕ್ಯಾರ ಪೊಲೀಸ್ ಅವ್ರಿಗೂ ಪೆಟ್ಟ ಹತ್ತೈತಿ. ಅವ್ರ ಕಲ್ ಒಗದ್ರ, ಕಲ್ ಹೋಗ್ಯಾರ ನಮ್ಮ ಮಂದಿ ಕಡೆ ಓಡಿ ಬತ್ತ. ನಾವಲ್ಲಿ ಬರಾಕ್ತಿದ್ವು, ಇದ್ರಿಗೆ ಓಡಿ ಬತ್ತ ನಮ್ಮ ಮಂದಿ. ಟ್ರ್ಯಾಕ್ಟರ್ ಸಹಿತ ಕಲ್ ಒಗದ ಎಲ್ಲ ತಿರ್ವ್ಯಾರ ಆ ಕಡೆ. ನಮ್ಮ ಮಂದಿ ಇಲ್ಲಿ ಕೆನಾಡ ಅಂತೇಳಿ ಹೋಗ್ಬೇಕಂತೇಳಿ ಅನ್ಕೊಡ್ದ SP ಅವ್ರಿಗೆ ಪೊಲೀಸರಿಗೆ ಎಲ್ಲರಿಗೂ ಕಲ್ಲು ಒಗದ್ ತಿರ್ವ್ಯಾರ.
ಈಗ ಅಲ್ಲಿ ರೈತರು ಯಾರು ಒಳಗಡೆ ಹೋಗಿಲ್ಲ ಸರ್, ನಿಮ್ಮ ರೈತರು?
ನಮ್ಮ ರೈತರೆಲ್ಲ ಇಲ್ಲೇ ಇದ್ರು. ಪೊಲೀಸರು ನಮ್ಮ ರೈತರು ಕೂಡೇ ಅದಾರ ಅಲ್ಲಿ.
ಹಾ,
ಪೊಲೀಸ್ ವ್ಯಾನಿಗೂ ಕಲ್ಲು ಒಗದಾರು, ಮುಂದ ಪೊಲೀಸರಿಗೂ ಕಲ್ಲು ಒಗದಾರು, ನಮ್ಮ ಮಂದಿಗೂ ಕಲ್ಲು ಒಗದಾರು.
ಅಂದ್ರೆ ಇದನ್ನ ಕಾರ್ಖಾನೆಯವರೇ ಮಾಡಿ ರೈತರ ಮೇಲೆ ಹಾಕುವಂಥದ್ದು.
ಅಲ್ಲಿ ಅಲ್ಲಿ ಮತ್ ಕಾರ್ಖಾನೆ ಅವ್ರ ಮಂದಿನರ್ಲಿ ಅದು. ಮತ್ತ ಅಲ್ಲಿ 200 ಮಂದಿಕ್ಕಿಂತ ಹೆಚ್ಚಲ್ಲಿ ನಮ್ಮ ಜನರ ಇದ್ರಿಗೆ ಬಂದಾರಂದ್ರ ಮತ್ತ ಅವ್ರ ಕಾರ್ಖಾನೆ ಅವ್ರ ಮಂದಿನ ಅವರು.
ಹಾ, ಈಗ ಏನ್ ಮುಂದೆ ಏನ್ ನಿಮ್ದು ಆಗ್ರಹ ಸರ್ ಈಗ?
ಮುಂದೆ ಏನ್ ಆಗ್ರಹ, ನಾವು ಬಾಕಿ ಕೇಳೋ ಸಲುವಾಗಿ ಬಂದಿದ್ವಿ ಇಲ್ಲಿ.
ಈ ಒಳಗೆ ಏನೇನಾಯ್ತು ಸರ್?
ಒಳಗೇನಿಲ್ಲ, ಒಳಗ್ ಹೋಗೇ ಇಲ್ಲ ನಾವು, ಇಲ್ಲೇ ಅದಾವಿ ನಾವು, ಒಳಗ್ ಹೋಗೇ ಇಲ್ಲ.
ಹಾ, ಬಟ್ ಈಗ ನೂರಾರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿಬಿಟ್ಟಾರ ಅವರೆಲ್ಲ.
ನೂರಾರು ಅಲ್ಲಿ ಒಳಗ್ ಟ್ರ್ಯಾಕ್ಟರ್ಗಳು ಎಷ್ಟು ಬೆಂಕಿ ಹಚ್ಚಾರೋ ಏನೋ, ನಾವು ಅಲ್ಲಿ ಹೋಗಿಲ್ಲ. ನಾವು ಇಲ್ಲೇ ಇದ್ವಿ ರೋಡ್ನ್ಯಾಗ.
ಹಾ ಹಾ.
ಅಲ್ಲಿ ಎಷ್ಟು ಟ್ರ್ಯಾಕ್ಟರ್ಗೆ ಬೆಂಕಿ ಹಚ್ಚಾರೋ, ಎಷ್ಟು ಮಾಡ್ಯಾರೋ ಏನ್ ನಮಗೇನ್ ಗೊತ್ತಿಲ್ಲ ಅದು.